ನಮಸ್ಕಾರ ವೀಕ್ಷಕರೇ, BiggBoss Kannada season 11 ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಅದರಲ್ಲೂ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟ ಬಳಿಕ ಸಿಕ್ಕಾಪಟ್ಟೆ ಜೋರಾಗಿ ಸದ್ದು ಮಾಡ್ತಾ ಇದೆ. ಒಂದು ಕಡೆ ಟಾಸ್ಕ್ ಆಡುವಾಗ ಅಪ್ಪ ಅಮ್ಮ ಅಂತ ಬೈಕೊಂಡಿದ್ದಾರೆ, ಮತ್ತೊಂದು ಕಡೆ ಸೆಡೆ ಅನ್ನೋ ಒಂದು ಪದವನ್ನ ಬಳಸಿದ್ದಾರೆ. ಹಾಗೆ ಕೈ ಕೈ ಮಿಲಾಯಿಸುವಂತಹ ಕೆಲಸವನ್ನು ಕೂಡ ಮಾಡಿದ್ದಾರೆ. ಸುರೇಶ್ ಅವರಿಗೆ ಗಂಭೀರ ಗಾಯ ಕೂಡ ಆಗಿದೆ. ಸೊ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತೀನಿ ಅಂತಾನು ಕೂಡ ಹೇಳ್ತಿದ್ದಾರೆ. ಹಾಗಿದ್ರೆ ಆ ಟಾಸ್ಕ್ ನಲ್ಲಿ ಆಗಿದ್ದೇನು, ಯಾರ್ ಗೆದ್ರು, ಯಾರು ಸೋತ್ರು, ಇಲ್ಲಿ ಯಾರ್ದು ಸರಿ ಯಾರ್ದು ತಪ್ಪು, ಇದೆಲ್ಲದ್ರ ಬಗ್ಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಾರದಲ್ಲಿ ಟಾಸ್ಕ್ ಅನ್ನ ಆಡೋದಕ್ಕೆ ಬಿಗ್ ಬಾಸ್ ಅವರು ಎರಡು ತಂಡಗಳನ್ನ ಮಾಡಿದ್ದಾರೆ. ಎರಡು ತಂಡಗಳಿಗೆ ತಲಾ ಎರಡು ಕ್ಯಾಪ್ಟನ್ ಗಳನ್ನು ಕೂಡ ಮಾಡಿದ್ದಾರೆ. ಒಂದು ಕಡೆ ಭವ್ಯ ಆದ್ರೆ ಮತ್ತೊಂದು ಕಡೆ Shobha shetty ಅವರು. ಭವ್ಯ ಅವರ ಟೀಮಿಗೆ ರಜತ್ ಹಾಗೆ ಮಂಜು ಅವರು ಸೆಲೆಕ್ಟ್ ಆಗಿದ್ದಾರೆ. ಹಾಗೆ ಉಳಿದಂತ ಸ್ಪರ್ಧಿಗಳು ಕೆಲವರು ಇದ್ದಾರೆ. ಅದರಲ್ಲಿ Shobha shetty ಅವರಿಗೆ Shobha shetty ನಾನು ಸೆಲೆಕ್ಟ್ ಮಾಡ್ಕೊಳ್ತೀನಿ ಅಂತ ಹೇಳಿದಂತ ಸ್ಪರ್ಧಿಗಳಂತ ಅಂದ್ರೆ ಅದು ಸುರೇಶ್ ಮತ್ತೆ ತ್ರಿವಿಕ್ರಮ್ ಅವರು. ಸದ್ಯ ಈ ನಾಲ್ಕು ಜನ ತುಂಬಾ ಹೈಲೈಟ್ ಆಗ್ತಾ ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಅದರಲ್ಲೂ ಇವತ್ತಿನ ಟಾಸ್ಕ್ ನಲ್ಲಿ ಕೊಳವೆ ಒಳಗಡೆ ಬರುವಂತಹ ಬಾಲನ್ನ ಅಂದ್ರೆ ಚೆಂಡನ್ನ ತೆಗೆದುಕೊಂಡು ಹೊರಗಡೆ ಹೋಗಿ ಇಡಬೇಕಾಗತ್ತೆ. ಸೊ ಅದರಲ್ಲಿ ಯಾರು ಅತಿ ಚೆಂಡನ್ನ ಹೆಚ್ಚಾಗಿ ಹಿಡ್ತಾರೋ ಅತಿ ಹೆಚ್ಚಾಗಿ, ಸೊ ಅವರು ಈ ಒಂದು ಟಾಸ್ಕ್ ಅಲ್ಲಿ ಗೆಲ್ತಾರೆ ಅಂತ. ಒಂದು ಕಡೆ ಘಟಾನುಘಟಿಯಾಗಿರುವಂತಹ ರಜತ್ ಅವರು, ಮತ್ತೊಂದು ಕಡೆ ಘಟಾನುಘಟಿಯಾಗಿ ಹಾಗೆ ಬುದ್ಧಿಶಾಲಿಯಾಗಿರುವಂತಹ ತ್ರಿವಿಕ್ರಮ್ ಅವರು. ಸೊ ಇವರಿಬ್ಬರ ನಡುವೆ ಪೈಪೋಟಿ ಕೂಡ ನಡೆಯುತ್ತೆ. ಹಾಗೆ ರಜತ್ ಅವರ ಟೀಮಲ್ಲಿ ಅಂದ್ರೆ ಭವ್ಯ ಅವರ ಟೀಮಲ್ಲಿ ರಜತ್ ಹಾಗೆ ಮಂಜು ಅವರು ಇರೋದ್ರಿಂದ ಸೊ ಟಾಸ್ಕ್ ನಲ್ಲಿ ಮಂಜುಗೆ ದಾಳಿ ಮಾಡೋದಕ್ಕೆ ಈಸಿ ಆಗತ್ತೆ. ಯಾಕಂತಂದ್ರೆ ಸ್ವಲ್ಪ ಫಿಸಿಕಲ್ ಆಗಿ ಸ್ಟ್ರಾಂಗ್ ಇರೋ ರಜತ್ ಅವ್ರಿಗೆ ಏನಾದ್ರೂ ಹೇಳಿದ್ರೆ ಪಟ್ ಅಂತ ಮಾಡ್ಬಿಡ್ತಾರೆ. ಸೊ ಈಗ ಒಬ್ಬರನ್ನ ಹೋಲ್ಡ್ ಮಾಡಿ, ಟಾರ್ಗೆಟ್ ನ ಹೋಲ್ಡ್ ಮಾಡಿ, ಅವ್ರನ್ನ ಬರಕ್ ಬಿಡಬೇಡಿ, ಬ್ಲಾಕ್ ಮಾಡಿ ಅಂತ ಹೇಳಿದ್ರೆ ಆ ರೀತಿಯಾಗಿ ಮಾಡ್ತಾರೆ. ಸೊ ಇಲ್ಲಿ ಆ ರೀತಿಯಾಗಿ ಮೇಲ್ಗಡೆಯಿಂದ ಬೀಳುವಂತಹ ಬಾಲ್ಗಳನ್ನ ತೆಗೆದುಕೊಂಡು ಹೊರಗಡೆ ಇಡ್ಬೇಕಾದ್ರೆ ಅದೆಲ್ಲವೂ ಕೂಡ ಒಂದು ಚೌಕಟ್ಟಿನಲ್ಲಿ ಆಗತ್ತೆ. ಸೊ ಈ ಒಂದು ವೇಳೆ ಸುರೇಶ್ ಅವರಿಗೆ ರಜತ್ ಅವರು ಸೆಡೆ ಅನ್ನೋ ಒಂದು ಪದವನ್ನ ಬಳಸಿದ್ದಾರೆ, ಮಾತಿನ ಬರದಲ್ಲಿ ಸೆಡೆ ಅಂತ ಹೇಳಿದ್ದಾರೆ. ಹಾಗೆ ಸುರೇಶ್ ಅವರ ತಂದೆಗೆ ತುಂಬಾ ಕೆಟ್ಟದಾಗಿ ಮಾತನಾಡಿದ್ದಾರೆ ಅಂತ ಹೇಳಿ ಸುರೇಶ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗೋದಕ್ಕೆ ನಿರ್ಧಾರವನ್ನ ಮಾಡ್ಕೊಂಡಿದ್ದಾರೆ. ಬಿಗ್ ಬಾಸ್ ಅವರ ಹತ್ರ ಮನವಿಯನ್ನ ಮಾಡ್ಕೊಳ್ತಿದ್ದಾರೆ, ಮೇನ್ ಡೋರ್ ಅನ್ನ ಓಪನ್ ಮಾಡಿ ಬಿಗ್ ಬಾಸ್, ನಾವು ಹೊರಗಡೆ ಹೋಗ್ತೀನಿ ಅಂತ ಹೇಳಿ. ಇಲ್ಲಿ ರಜತ್ ಅವರು ಟಾಸ್ಕಿನ ವಿಚಾರದಲ್ಲಿ ಟಾಸ್ಕ್ ಅನ್ನ ಆಡಬೇಕೇ ಹೊರತು ಅಥವಾ ಆ ಒಂದು ವಿಚಾರದಲ್ಲಿ ಮಾತನಾಡಬೇಕೇ ಹೊರತು ಇಲ್ಲಿ ಫ್ಯಾಮಿಲಿಯನ್ನ ಎಳಿಬಾರ್ದಾಗಿತ್ತು. ಒಂದು ಕಡೆ ಈ ಟಾಸ್ಕ್ ಅಲ್ಲಿ ಅತಿ ಹೆಚ್ಚು ಗೋಲ್ಗಳನ್ನ ಇಟ್ಟು ಭವ್ಯ ಅವರ ಟೀಮ್ ಅಂದ್ರೆ ರಜತ್ ಮತ್ತೆ ಮಂಜು ಅವರ ಒಂದು ಕೈಚಳಕದಿಂದ ಈ ಒಂದು ಟಾಸ್ಕ್ ಅನ್ನ ಗೆದ್ದಿದೆ. ಇಲ್ಲಿ Shobha shetty ಅವರ ಒಂದು ಟೀಮ್ ಸೋತಿದೆ. ಸೊ ಇಲ್ಲಿ ತ್ರಿವಿಕ್ರಮ ಸ್ಟ್ರಾಂಗ್ ಆಗಿದ್ರು ಕೂಡ ಸೊ ಇನ್ನೊಬ್ಬ ಸ್ಪರ್ಧಿ ಸ್ಟ್ರಾಂಗ್ ಆಗಿರ್ಬೇಕಾಗಿತ್ತು. ಸೊ ಬಟ್ ಇರ್ಲಿಲ್ಲ. ಸೊ ಹಾಗಾಗಿ Shobha shetty ಅವರ ಟೀಮ್ ಇಲ್ಲಿ ಸೋತಿದೆ ಅಂತ ಅನಿಸ್ತಾ ಇದೆ. ಸೊ ಇದೆಲ್ಲ ನೋಡಿದಾಗ ರಜತ್ ಅವರು ಇವರಿಗೆ ಸುರೇಶ್ ಅವ್ರಿಗೆ ಸ್ವಲ್ಪ ಏನು ತಳ್ಳಿರೋದಾಗಿರ್ಬೋದು, ಹಾಗೆ ಕೈ ಮತ್ತೆ ಮೈಗೆಲ್ಲ ಗಾಯ ಮಾಡಿರೋದು, ಇದೆಲ್ಲ ನೋಡಿದಾಗ ಸೊ ಸುರೇಶ್ ಅವ್ರಿಗೆ ಸ್ವಲ್ಪ ಗಾಯಗಳ ಮೇಲೆ ಮತ್ತೆ ಗಾಯ ಆಗಿದೆ. ಈಗಾಗ್ಲೇ ಸುರೇಶ್ ಅವ್ರಿಗೆ ಕಾಲಿಗೆ ಏಟಾಗಿರೋದ್ರಿಂದ ಮತ್ತೆ ಅವರು ಇದೇ ಟಾಸ್ಕ್ ನಲ್ಲಿ ಆಡ್ತಿರೋದ್ರಿಂದ ಅವ್ರಿಗೆ ಸಿಕ್ಕಾಪಟ್ಟೆ ಪೆಟ್ಟು ಕೂಡ ಆಗಿದೆ. ಸೊ ಇದು ಈ ಒಂದು ಟಾಸ್ಕ್ ಹಂತ ಹಂತವಾಗಿ ಆಡ್ತಾ ಹೋಗುತ್ತೆ. ಬಜಾರ್ ಆದ್ಮೇಲೆ ಜೋಡಿಗಳು ಬದಲಾಗ್ತಾ ಹೋಗ್ತಾರೆ. ಸೊ ಇಲ್ಲಿ gold suresh ಅವರಿಗೆ ಇನ್ನೂ ಕೂಡ ಹೇಟ್ ಆಗಿದೆ. ಸೊ ಮತ್ತೆ ಅವರು ಆಸ್ಪತ್ರೆಗೆ ಸೇರುವಂತಹ ಎಲ್ಲ ಲಕ್ಷಣಗಳಿದೆ. ಇದ್ರ ಬೆನ್ನಲ್ಲೇ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತೀನಿ ಅಂತಾನು ಕೂಡ ಹೇಳ್ತಿದ್ದಾರೆ. ಈಗಾಗ್ಲೇ ತಾಯಿಯ ಬಗ್ಗೆ ಅಶ್ಲೀಲವಾಗಿ ಮಾತನಾಡಿದಂತಹ ಚೈತ್ರ ಕುಂದಾಪುರ ಅವ್ರಿಗೆ KicchaSudeep ಅವರು ಖಡಕ್ ಆಗಿರುವಂತಹ ಕ್ಲಾಸ್ಗಳನ್ನು ತೆಗೆದುಕೊಂಡಿದ್ರು. ಈಗ rajath ಅವರು ಸೆಡೆ ಅನ್ನೋ ಪದವನ್ನು ಬಳಸಿದ್ದಾರೆ. ಹಾಗೆ ಸುರೇಶ್ ಅವ್ರ ತಂದೆಗೆ ಅಂದ್ರೆ ಗಂಡಸ ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ. ಸೊ ಈ ಒಂದು ಎಲ್ಲ ವಿಚಾರಗಳಿಗೂ ಕೂಡ KicchaSudeep ಖಂಡಿತವಾಗ್ಲೂ ಖಡಕ್ ಆಗಿರುವಂತಹ ಕ್ಲಾಸ್ಗಳನ್ನು ತೆಗೆದುಕೊಳ್ತಾರೆ. ಒಟ್ನಲ್ಲಿ ಫಿಸಿಕಲ್ ಅನ್ನೋ ಟಾಸ್ಕ್ ಬಂದಾಗ ಇಲ್ಲಿ rajath ಅವರು ಕೂಡ ರಾಕ್ಷಸರಾಗಿ ನಡೆದುಕೊಳ್ತಾರೆ. ಹಾಗೆ ಫಿಸಿಕಲ್ ಟಾಸ್ಕ್ ಅಲ್ಲಿ ಇಷ್ಟು ದಿನ ರಾಕ್ಷಸರಾಗಿ ನಡ್ಕೊಂಡಂತ ಸ್ಪರ್ಧಿ ತ್ರಿವಿಕ್ರಮ್ ಅವರು ಕೂಡ ಇದ್ದಾರೆ. ರಾಕ್ಷಸರು ಮೀನ್ಸ್ ಇಲ್ಲಿ ತುಂಬಾ ಕೆಟ್ಟದಾಗಿ ಭಾವಿಸಬಾರ್ದು ತಾವುಗಳು, ಅಂದ್ರೆ ಎಲ್ಲದನ್ನು ನಾನು ಬಡ್ದು ಬಾಯಿಗೆ ಹಾಕೊಂತೀನಿ ಅಂತಾರಲ್ಲ, ಸೊ ಆ ರೀತಿಯಾಗಿ ಒಳ್ಳೆ ಫಿಸಿಕಲ್ ಸ್ಟ್ರಾಂಗ್ ಇರೋದ್ರಿಂದ ಯಾವ ಗೇಮ್ ಕೊಟ್ರು ಕೂಡ ಅದು ನಮ್ದೇ, ನಾವೇ ವಿನ್ನು ಅಂತ ಹೇಳಿ ಸೊ ಬಿಫೋರೇ ಗೇಮ್ ಡಿಸೈಡ್ ಆಗೋಕ್ಕೂ ಮುಂಚೆನೆ ಇವರು ಡಿಸೈಡ್ ಆಗಿರ್ತಾರೆ. ಸೊ ಒಟ್ನಲ್ಲಿ ಸಿಕ್ಕಾಪಟ್ಟೆ ಜೋರಾಗಿ ಜಗಳ ಆಗಿದೆ. ಸುರೇಶ್ ಅವರು ಬಿಗ್ ಬಾಸ್ ಮನೇಲಿ ಇರಲ್ಲ ಅಂತ ಹೇಳ್ತಿದ್ದಾರೆ. ಟಾಸ್ಕ್ ಅರ್ಧಕ್ಕೆ ನಿಂತಿದೆ, ತುಂಬಾ ಜೋರಾಗಿ ಜಗಳ ಆಗಿದೆ. ಅದರಲ್ಲೂ ಕೆಲವು ಸ್ಪರ್ಧಿಗಳಿಗೆ ಮೈ ಕೈ ಗಾಯ ಆಗಿದೆ. ಜೊತೆಗೆ ತ್ರಿವಿಕ್ರಮ್ ಅವ್ರ ಮೇಲೆ ದಾಳಿ ಮಾಡಿದ್ದಾರೆ. ಸೊ ಒಂದು ಕೊಳವೆ ತರ ನಟ್ಟಿರುತ್ತೆ, ಸೊ ಈ ಫುಟ್ಬಾಲ್ ನಟ್ಗಳೆಲ್ಲ ಇರ್ತಾವಲ್ಲ ಆ ರೀತಿಯಾಗಿ. ಸೊ ಆ ಪರದೆ ಒಳಗಡೆ ನುಗ್ಗಿ ಬಾಲನ್ನು ಹೊರಗಡೆ ಇಡ್ಬೇಕಾಗತ್ತೆ. ಒಂದು ಕಡೆ ತ್ರಿವಿಕ್ರಮ್ ಅವರು ಹೋಗ್ತಾ ಇದ್ರೆ ಅದ್ರ ಮೇಲೆ ಮಂಜು ಅವರು ಬಿದ್ದಿದ್ದಾರೆ. ಮತ್ತೆ ಆ ತ್ರಿವಿಕ್ರಮ್ ಅವ್ರನ್ನ ದಾಳಿ ಮಾಡೋದಕ್ಕೆ rajath ಅವರು ಕೂಡ ಇಟ್ಕೊಂಡಿದ್ದಾರೆ. ಒಟ್ನಲ್ಲಿ ಹಣಾಹಣಿ ಸಿಕ್ಕಾಪಟ್ಟೆ ಜೋರಾಗಿದೆ. ಸ್ಪರ್ಧಿಗಳ ನಡುವೆ ಜಗಳ ಕೂಡ ಜೋರಾಗ್ತಾ ಇದೆ. ಇನ್ನು ಏನೆಲ್ಲ ರಂಪಾಟ ಆಗಿದೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಒಟ್ನಲ್ಲಿ ಟೀಮ್ ಅಲ್ಲಿ ಇಲ್ಲಿ Shobha shetty ಮತ್ತೆ ಭವ್ಯ ಅವರ ಟೀಮ್ ಅಲ್ಲಿ ಸ್ಪರ್ಧಿಗಳು ಹೇಗೆ ಆಯ್ಕೆಗೊಂಡಿದ್ದಾರೆ ಅಂತ ಹೇಳಿದ್ರೆ, ಯಾರೆಲ್ಲ ಶೋಭಾ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ರು ಅವರೆಲ್ಲರೂ ಕೂಡ Shobha shetty ಕಡೆಗೆ ಸೇರ್ಕೊಂಡಿದ್ದಾರೆ ಟೀಮಿಗೆ. ಹಾಗೆ ಯಾರೆಲ್ಲ rajath ಅಂತ ವೋಟ್ ಮಾಡಿದ್ರು ಅವರೆಲ್ಲ ಕೂಡ ಭವ್ಯ ಅವರ ಟೀಮ್ಗೆ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ನೀವು ಎಪಿಸೋಡ್ ಅನ್ನ ನೋಡಿರ್ಬೋದು ಅಂತ ಭಾವಿಸ್ತೀನಿ. ಸೊ ಇದಿಷ್ಟು ಲೇಟೆಸ್ಟ್ ಅಪ್ಡೇಟ್ ಆಗಿದೆ. ಬಿಗ್ ಬಾಸ್ ಮನೆಯಲ್ಲಿ ದೊಡ್ಡದಾಗಿ ಜಗಳ ಆಗ್ತಾ ಇದೆ. ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತೀನಿ ಅಂತ ಸ್ಪರ್ಧಿಗಳು ನಿರ್ಧಾರವನ್ನು ಕೂಡ ಮಾಡ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಕೈ ಕೈ ಮಿಲಾಯಿಸುವಂತದ್ದು ಎಷ್ಟು ಮಟ್ಟಿಗೆ ಸರಿ ಬಿಗ್ ಬಾಸ್ ಮನೆಯಲ್ಲಿ ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.